ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕಾಂಗ್ರೆಸ್ಸಿಗರ ಟೋನ್ ನೋಡಿದಾಗ ಅವರು ಬಿಜೆಪಿ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಅಂತ ಅನ್ಕೊಂಡ್ಬಿಟ್ಟಂಗೆ ಕಾಣ್ತಾ ಇದೆ. ಭಯೋತ್ಪಾದಕ ದಾಳಿ ಅದು ರಾಜಕೀಯ ಪಕ್ಷವನ್ನು ಗುರಿಯಾಗಿಸಿಕೊಂಡು ನಡೆಸಿದ ದಾಳಿ ಅಲ್ಲ. ರಾಜಕೀಯ ಪಕ್ಷಕ್ಕೆ ಮೀರಿ ಭಾರತದ ಸಾರ್ವಭೌಮತೆಯನ್ನ, ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಭಾರತದಲ್ಲಿರ್ತಕ್ಕಂಥ ಸರ್ವಧರ್ಮ ಸಮಭಾವ ಸಮಬಾಳ್ವೆಯನ್ನ ಪ್ರಶ್ನಿಸಿ ಹತ್ಯೆ ನಡೆಸಿದ್ದು, ಯುದ್ಧಕ್ಕೆ ಪ್ರಚೋದನೆ ಕೊಡುವಂತೆ ಹತ್ಯೆ ನಡೆಸಿದ್ದು. ಆದರೆ ಕಾಂಗ್ರೆಸ್ ನಾಯಕರುಗಳು ಇಡೀ ದೇಶ ಯುದ್ಧ ಮಾಡಬೇಕು ಅಂತ ಹೇಳ್ತಿದ್ದಾಗ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಯುದ್ಧ ಬೇಡ, ಶಾಂತಿ ಬೇಕು ಅಂತ ಹೇಳಿದರು. ಇವ್ರ ಹೇಳಿಕೆ ಪಾಕಿಸ್ತಾನದಲ್ಲಿ ಲೀಡಿಂಗ್ ನ್ಯೂಸ್ ಆಯಿತು. ಉರ್ದುನಲ್ಲಿ ಕರ್ನಾಟಕಕ್ಕೆ ವಜೀರೇ ಅಲಂ ಸಿದ್ದರಾಮಯ್ಯ ಸಾಬ್ ಐಸಾ ಕಹಾ ಅಂತ ಹೇಳಿ ಇವರ ಹೇಳಿಕೆಯನ್ನೇ ಲೀಡಿಂಗ್ ನ್ಯೂಸ್ ಆಗಿ ಮಾಡಿದರು. ಇದಕ್ಕೆ ಮುಂಚೆ ಪುಲ್ವಾಮಾದಲ್ಲಿ ಅಟ್ಯಾಕ್ ಆಯಿತು. ನಮ್ಮ ಸೈನಿಕರು 50ಕ್ಕೂ ಹೆಚ್ಚು ಸೈನಿಕರು, 58 ಜನ ಸೈನಿಕರು ಹುತಾತ್ಮರಾದರು. ಆಗ ಆ ಭಯೋತ್ಪಾದಕ ದಾಳಿಯ ಬಗ್ಗೆಯೇ ಸಂಶಯವನ್ನು ವ್ಯಕ್ತಪಡಿಸುವ ಮಾತನ್ನ ಕಾಂಗ್ರೆಸ್ಸಿಗರಾಡಿದ್ರು. ಅಂದ್ರೆ ಭಯೋತ್ಪಾದಕರ ದಾಳಿಯೇ ನಡೆದಿಲ್ಲ, ಇಲ್ಲೇನೋ ಪಿತೂರಿಯಾಗಿದೆ, ಇಂಟರ್ನಲ್ ಅನ್ನೋ ರೀತಿಯಲ್ಲಿ ಮಾತಾಡಿದರು. ವಿಶ್ವಸಂಸ್ಥೆನಲ್ಲಿ ಪಾಕಿಸ್ತಾನದವರು ಭಾರತದ ವಿರುದ್ಧ ಬಳಸ್ಕೊಂಡಿದ್ದು ಇವ್ರ ಮಾತುಗಳನ್ನ. ಯಾಕೆ ಹೀಗೆ ದೇಶದ ವಿಷಯದ ಬಂದಾಗಲೂ ಕೂಡ ಕಾಂಗ್ರೆಸ್ಸಿಗರು ಪಾಕಿಸ್ತಾನಕ್ಕೆ ಸಹಾಯ ಆಗೋ ರೀತಿಯಲ್ಲಿ ಮಾತಾಡ್ತಾರೆ, ಮಾನಸಿಕತೆಯನ್ನು ಕುಗ್ಗಿಸೋ ರೀತಿಯಲ್ಲಿ ಮಾತಾಡ್ತಾರೆ. ನಾವು ಇದುವರೆಗೂ ನಮ್ಮ ಸೈನಿಕರ ಸಾಮರ್ಥ್ಯದ ಬಗ್ಗೆ ಅಪನಂಬಿಕೆಯನ್ನು ವ್ಯಕ್ತನೇ ಪಡಿಸಿಲ್ಲ. ನಮ್ಗೆ ಹೆಮ್ಮೆ ಇದೆ ನಮ್ಮ ದೇಶದ ಸೈನಿಕರ ಬಗ್ಗೆ. ಸೈನಿಕರ ಕ್ರೆಡಿಟ್ ಅನ್ನು ಯಾರು ಕಿತ್ಕೊಳ್ಳೋ ಕೆಲಸನೂ ಮಾಡಿಲ್ಲ. ಇದು ಸೈನಿಕರಿಗೆ ಮಾತ್ರ ಸಲ್ಲಬೇಕು, ನೋ ಡೌಟ್. ಯುದ್ಧ ಭೂಮಿಯಲ್ಲಿ ಯುದ್ಧ ರಂಗಕ್ಕೆ ಹೋದವರು ಸೈನಿಕರೇ. ಆದ್ರೆ ನೀವು ಸರ್ಜಿಕಲ್ ಸ್ಟ್ರೈಕ್ ಆದಾಗ ಸಾಕ್ಷಿ ಕೇಳಿದ್ರಲ್ಲ ಕಾಂಗ್ರೆಸ್ಸಿಗರು, ಸರ್ಜಿಕಲ್ ಸ್ಟ್ರೈಕಿಗೆ ಸಾಕ್ಷಿ ಎಲ್ಲಿದೆ ಅಂತ ಕೇಳಿದ್ರಲ್ಲ.
ಅವತ್ತು ನೀವು ಸೈನಿಕರ ಬಗ್ಗೆ ಅಪನಂಬಿಕೆ ತಾನೇ ವ್ಯಕ್ತಪಡಿಸಿದ್ದು. ಉರಿ ದಾಳಿಯ ಬಗ್ಗೆ ಸಾಕ್ಷಿ ಕೇಳಿದ್ರಲ್ಲ, ಪಾಕಿಸ್ತಾನದ ಪಾರ್ಲಿಮೆಂಟ್ನಲ್ಲಿ ಉರಿ ದಾಳಿ ಬಗ್ಗೆ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದು ನಿಮಗೆ ಸಾಕ್ಷಿ ಆಗ್ಲಿಲ್ಲ, ಆದ್ರೆ ನೀವು ಸಾಕ್ಷಿ ಕೇಳಿದ್ರಿ. ಸರ್ಜಿಕಲ್ ಸ್ಟ್ರೈಕ್ ನಡೆದಿರೋದಕ್ಕೆ ಸಾಕ್ಷಿಯಲ್ಲಿದೆ, ಉರಿ ದಾಳಿ ಮಾಡಿದ್ದಕ್ಕೆ ಏನ್ ಸಾಕ್ಷಿ ಇದೆ? ಇದನ್ನು ಕಾಂಗ್ರೆಸ್ಸಿಗರು ಕೇಳಿದ್ರು. ನೀವು ಆವಾಗ ಸೈನಿಕರ ಬಗ್ಗೆ ನಿಮಗೆ ನಂಬಿಕೆ ಎಲ್ಲೋಗಿತ್ತು? ನಮಗೆ ನಮ್ಮ ಸೈನ್ಯ, ನಮ್ಮ ಸೈನಿಕರ ಬಗ್ಗೆ ಹೆಮ್ಮೆಯೂ ಇದೆ, ನಂಬಿಕೆಯೂ ಇದೆ. 62ರ ಚೀನಾ ಭಾರತ ಯುದ್ಧದ ಸಂದರ್ಭ ಹೊರತುಪಡಿಸಿ ಇನ್ಯಾವುದೇ ಯುದ್ಧದಲ್ಲಿ ನಮ್ಮ ಸೈನಿಕರು ಯುದ್ಧ ಭೂಮಿಯಲ್ಲಿ ಸೋತಿಲ್ಲ. 48ರ ಯುದ್ಧ ಕೇವಲ 48 ಗಂಟೆಗಳ ಅವಕಾಶ ಕೇಳಿದ್ರು. ನಾವು POK ವಶಪಡಿಸ್ಕೊಳ್ತೀವಿ, ಕೇವಲ 48 ಗಂಟೆಗಳ ಕಾಲ ಯುದ್ಧ ಮಾಡೋದಕ್ಕೆ ಮುಂದುವರ್ಸಕ್ಕೆ ಅವಕಾಶ ಕೊಡಿ ಅಂತ ಹೇಳಿ. ಯಾಕೆ ಯುದ್ಧ ನಿಲ್ಲಿಸಿದ್ರಿ? ಪರಿಣಾಮ ಏನಾಯ್ತು? ನಮ್ ಕಾಶ್ಮೀರದ ಮೂರನೇ ಒಂದು ಭಾಗ ಪಾಕಿಸ್ತಾನದ ಕೈವಶ ಆಯ್ತು. ಇವತ್ತಿಗೂ ಪಾಕಿಸ್ತಾನದ ಕೈಲೇ ಇದೆ. ಅದನ್ನು POK ಅಂತ ಕರೀತಾರೆ. Who was responsible? ಯಾರ ಕಾರಣ ಇದಕ್ಕೆ? ನಮ್ಮ ಸೈನಿಕರಲ್ಲ. ನಮ್ಮ ಸೈನಿಕರು ಸಾಹಸದ ಪ್ರದರ್ಶನ ಮಾಡಿದ್ರು. ಜನರಲ್ ತಿಮ್ಮಯ್ಯನವರು, ಕಾರ್ಯಪ್ಪನವರಿಗಿಂತ ಮುಂಚೆ ಜನರಲ್ ತಿಮ್ಮಯ್ಯನವರು, ಅವ್ರು ಕೇಳಿದ್ದು 48 ಗಂಟೆಗಳ ಕಾಲ ಅವಕಾಶ ಕೊಡಿ, ನಾವು ಶತ್ರುವನ್ನು ಹೊರಗೆ ಹಾಕ್ತೀವಿ, ಈಗ ಸಂಧಿ ಬೇಡ, ಯುದ್ಧ ನಿಲ್ಸೋದು ಬೇಡ ಅಂತ. ಏನಾಯ್ತು ಪರಿಸ್ಥಿತಿ? ಮೂರನೇ ಒಂದು ಭಾಗವನ್ನು ಕಳ್ಕೊಳ್ಬೇಕಾಯ್ತು. 65ರಲ್ಲಿ ತಾಸ್ಕೆಂಟ್ ಒಪ್ಪಂದ. 65 ಯುದ್ಧದಲ್ಲಿ ನಮ್ಮ ಸೈನ್ಯ ಕರಾಚಿ ಲಾಹೋರ್ವರೆಗೂ ಹೋಗಿತ್ತು. ನಮ್ಗೆ ಹೆಮ್ಮೆ ಇದೆ. ನಮ್ಮ ಪ್ರಧಾನಮಂತ್ರಿಗಳು ಅವತ್ತು ಜೈ ಜವಾನ್ ಜೈ ಕಿಸಾನ್ ಅನ್ನೋ ಮಂತ್ರ ಹೇಳಿದ್ರು. ಆಹಾರದ ಸ್ವಾವಲಂಬನೆ ಇರಲಿಲ್ಲ. ಆಗ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಉಪವಾಸ ಇದ್ದಾದ್ರೂ ಕೂಡ ನಾವು ನಮ್ಮ ದೇಶವನ್ನು ರಕ್ಷಣೆ ಮಾಡ್ಕೊಳ್ತೀವಿ ಅಂತ ಒಂದೊತ್ತಿನ ಉಪವಾಸಕ್ಕೆ ಕರೆ ಕೊಟ್ಟರು. ಇವತ್ತಿಗೂ ಲಕ್ಷಾಂತರ ಮನೆಗಳು ಅದನ್ನು ಪಾಲಿಸ್ತವೆ.
ತಾಸ್ಕೆಂಟಿನ ಸಂಧಾನದ ಮೇಜಿನಲ್ಲಿ ನಾವು ಗೆದ್ದಿದ್ದನ್ನೆಲ್ಲ ಕಳ್ಕೊಳ್ಬೇಕಾಯ್ತು. ಅಷ್ಟು ಮಾತ್ರ ಅಲ್ಲ, ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿನೂ ಕಳ್ಕೊಂಡ್ವಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರನ್ನ. ಪೋಸ್ಟ್ ಮಾರ್ಟಮೂ ಆಗಲಿಲ್ಲ, ಸಂಶಯಾಸ್ಪದ ಸಾವು, ಪ್ರಧಾನಮಂತ್ರಿಯ ಸಂಶಯಾಸ್ಪದ ಸಾವು. ಫಲಾನುಭವಿ ಯಾರು? ಫಲಾನುಭವಿ ಆದವ್ರ ಬಗ್ಗೆನೂ ಸಂಶಯ ಬರುತ್ತಲ್ಲ, ಯಾರು ಫಲಾನುಭವಿ? 71 ಬಾಂಗ್ಲಾ ವಿಮೋಚನೆ ಯುದ್ಧ, ಇಡೀ ದೇಶ ಒಂದಾಗಿ ನಿಂತ್ಕೊಳ್ತು. ಈ ತರ ಒಡಕಿನ ಮಾತಾಡ್ತಿರಲಿಲ್ಲ. ಬಾಂಗ್ಲಾ ವಿಮೋಚನೆ ಆಯ್ತು. 93,000 ಜನ ಪಾಕಿಸ್ತಾನಿ ಸೈನಿಕರನ್ನ ನಮ್ಮ ಹೆಮ್ಮೆಯ ಸೈನಿಕರು ಸೆರೆ ಹಿಡಿದಿದ್ರು. ಪ್ರಧಾನಮಂತ್ರಿ ಹೋಗಿರಲಿಲ್ಲ ಯುದ್ಧ ಭೂಮಿಗೆ, ರಕ್ಷಣಾ ಸಚಿವ ಹೋಗಿರಲಿಲ್ಲ ಯುದ್ಧ ಭೂಮಿಗೆ, ಯಾವುದೇ ರಾಜಕೀಯ ನೇತಾರರು ಹೋಗಿರಲಿಲ್ಲ, ನಮ್ಮ ಸೈನಿಕರು ಹೋಗಿದ್ದು ಯುದ್ಧ ಭೂಮಿಗೆ. 93,000 ಜನ ಪಾಕ್ ಸೈನಿಕರನ್ನ ಸೆರೆ ಹಿಡಿದಿದ್ವಿ. ಸಿಮ್ಲಾ ಒಪ್ಪಂದ ಆಯ್ತು, ಬೇಸರತ್ತಾಗಿ ಬಿಡುಗಡೆ ಮಾಡಿದ್ರು. ನಮ್ಮ 54 ಭಾರತೀಯ ಸೈನಿಕರು ಸೆರೆ ಹಿಡಿದಿದ್ರು, ಬಿಡುಗಡೆ ಆಗ್ಲಿಲ್ಲ. 93,000 ಜನರ ಬದಲಿಗೆ ನಮ್ಮ 54 ಜನರದ್ದು ಬಿಡುಗಡೆ ಆಗ್ಲಿಲ್ಲ. ಏನಾದ್ರು ಅಂತ ಇವತ್ತಿಗೂ ಪತ್ತೆ ಇಲ್ಲ. ಯುದ್ಧ ಭೂಮಿಯಲ್ಲಿ ನಮ್ಮ ಸೈನಿಕರು ರಕ್ತ ಸುರಿಸಿ ಗೆದ್ದದ್ದನ್ನ ಸಂಧಾನದ ಮೇಜಿನಲ್ಲಿ ಕಳ್ಕೊಂಡ್ವಿ. ಏನ್ ಗಳಿಸ್ಕೊಂಡ್ವಿ? POK ವಾಪಸ್ ಸಿಕ್ತಾ? ಏನ್ ಸಿಕ್ತು ಭಾರತಕ್ಕೆ? ಆಮೇಲೆ LOC ಯಾವ್ಯಾವ್ದು ಎಲ್ಲಿ ಲೈನ್ ಆಫ್ ಕಂಟ್ರೋಲ್ ಒಪ್ಕೊಳ್ಬೇಕಾದ ಸ್ಥಿತಿ ಬಂತು, ಸಿಮ್ಲಾ ಒಪ್ಪಂದ. ಅಂದ್ರೆ ಸೈನಿಕರು ಗೆದ್ದಿದ್ದನ್ನ ಸಂಧಾನದ ಮೇಜಲ್ಲಿ ಸೋತವರು ಅವ್ರಿಗೇನು ಅನ್ಬೇಕು ನಾವು? ಯಾರು ಸೋತಿದ್ದು ಸಂಧಾನ ಮೇಜ್ನಲ್ಲಿ? ಈಗ ಬರೋಣ. ಈಗ ನಮಗೂ ಅನ್ಸಿತ್ತು, ಇನ್ನೊಂದ್ 2 ದಿನ ಹಣ್ಣುಗಾಯಿ ನೀರ್ಗಾಯಿ ಮಾಡಿ ಇನ್ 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 ಬದುಕಿರೋವರೆಗೂ, ಪಾಕಿಸ್ತಾನ ಅನ್ನೋದು ಇರೋವರೆಗೂ ಭಾರತದ ಕಡೆಗೆ ಕೆಂಗಣ್ಣಿಂದ ನೋಡಬಾರದು, ಹಂಗ ಪಾಠ ಕಲಿಸ್ಬೇಕು, ಆ ನಾಯಿ ಬಾಲ ಡೊಂಕು, ಆ ಬಾಲನೇ ಕಟ್ ಮಾಡಬೇಕು ಅಂತ ಅನ್ಸಿತ್ತು ನಮಗೂ. ಸೇನಾಧಿಕಾರಿಗಳು ಉತ್ತರ ಕೊಟ್ಟರು, ಯುದ್ಧ ಅಂದ್ರೆ ಹಾಲಿವುಡ್ ಬಾಲಿವುಡ್ ಸಿನಿಮಾ ತರ ಅಲ್ಲ ಅಂತ. ಸ್ಟ್ರಾಟಜಿಕ್ ಆಗಿ ಡಿಸಿಷನ್ ತಗೋತೀವಿ, ಸ್ಟ್ರಾಟಜಿಕ್ ಆಗಿಯೇ ವಾರ್ ಮಾಡ್ತೀವಿ, ಸ್ಟ್ರಾಟಜಿಕ್ ಆಗಿಯೇ ಡಿಸಿಷನ್ ತಗೋತೀವಿ ಅಂತ ಅವ್ರು ಹೇಳಿದ್ರು. ಅವರು ಉತ್ತರ ಕೊಟ್ಟರು. ಸೈನ್ಯಕ್ಕೆ ಪೂರ್ಣ ಸ್ವತಂತ್ರವನ್ನ ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳು ಕೊಟ್ಬಿಟ್ಟಿದ್ದಾರೆ, ನೀವು ಏನ್ ಡಿಸಿಷನ್ ತಗೋಬೇಕು ತಗೊಳ್ಳಿ ಅಂತ ಹೇಳಿ. ಈಗ ಟೀಕೆ ಮಾಡ್ತಿರುವ ಕಾಂಗ್ರೆಸ್ ಸ್ನೇಹಿತರೆ, ಮುಂಬೈ ಮೇಲೆ ದಾಳಿ ನಡೀತಲ್ಲ, ನೀವು ಸೈನ್ಯಕ್ಕೆ ಸ್ವತಂತ್ರ ಕೊಟ್ರ ಕೌಂಟರ್ ಅಟ್ಯಾಕ್ ಮಾಡಕ್ಕೆ? ಭಯೋತ್ಪಾದಕ ದಾಳಿ ಇದು ಮೊದಲನೇದಲ್ಲ. ಎಷ್ಟು ಭಯೋತ್ಪಾದಕ ದಾಳಿಗಳು ನಡೆದಿದ್ದಾವೆ ನಮ್ಮ ದೇಶದ ಮೇಲೆ. ಆ ಎಲ್ಲ ಭಯೋತ್ಪಾದಕ ದಾಳಿ ಆದಾಗ ನಿಮ್ ಪ್ರತಿಕ್ರಿಯೆ ಏನಿತ್ತು? ಸೈನಿಕ ಸ್ವತಂತ್ರ ಕೊಟ್ಟಿದ್ರಾ? ಕಲ್ಲು ಹೊಡೆದವನಿಗೆ ವಾಪಸ್ ಗುಂಡು ಹೊಡೆಯೋ ಅಧಿಕಾರನೇ ಕೊಟ್ಟಿರ್ಲಿಲ್ವಲ್ರಿ ನೀವು ಕಾಶ್ಮೀರದೊಳಗೆ? ಅವ್ರು ಕಲ್ಲು ಹೊಡಿತಿದ್ರೆ, ಭಾರತದ ವಿರುದ್ಧ ಘೋಷಣೆ ಕೂಗ್ತಿದ್ರೆ, ಪಾಕಿಸ್ತಾನ ಜಿಂದಾಬಾದ್ ಅಂತ ಅಂತಿದ್ರೆ ಅಪಮಾನ ಸಹಿಸಿಕೊಂಡು ನಮ್ಮ ಸೈನಿಕರು ಇರಬೇಕಾಗಿತ್ತಲ್ರಿ. ಇದೆಂತ ದುಸ್ಥಿತಿನ್ರಿ ಇದು? ಭಾರತದ ಧ್ವಜಕ್ಕೆ ಅಪಮಾನ ಮಾಡ್ತಿದ್ರೆ ಕೌಂಟರ್ ಮಾಡುವ ವಾತಾವರಣವೂ ಇರ್ಲಿಲ್ವಲ್ಲ. ಇವತ್ತು ಸೈನ್ಯಕ್ಕೆ ಮುಕ್ತ ಸ್ವತಂತ್ರ ಕೊಟ್ಟಿದೆ. ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಇನ್ಮೇಲೆ ಯಾವುದೇ ಭಯೋತ್ಪಾದಕ ದಾಳಿ ಆದ್ರೂ ಅದು ಯುದ್ಧಕ್ಕೆ ಆಹ್ವಾನ ಅಂತ ನಾವು ಪರಿಗಣಿಸ್ತೀವಿ. ಗುಂಡು ಹೊಡೆದ್ರೆ ಬಾಂಬಿನ ಮೂಲಕ ಉತ್ತರ ಕೊಡ್ತೀವಿ. ನೀವೇನ್ ಮಾಡಿದ್ರಿ? ಯಾಸಿನ್ ಮಲ್ಲಿಕ್ ಅನ್ನೋನು ನಾನೇ ಭಯೋತ್ಪಾದಕ ದಾಳಿ ಮಾಡಿದವನು ಅಂತ ಬಿಬಿಸಿಯಲ್ಲಿ ಒಪ್ಕೊಂಡವನ್ನ ಕರ್ಕೊಂಬಂದ್ ಕೂತ್ಕೊಂಡು ಚಾ ಕುಡಿಸ್ತೀರ, ಕುಡಿದ್ರಲ್ರಿ. ಏನ್ ಮೆಸೇಜ್ ಕೊಟ್ರಿ ನೀವು?